ಹೆಂಗೆ ತಗೊಂತಾರೆ ಅಂತ.
ಸುನೀಲ್ ವಕೀಲರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸರ್, ಅಶೋಕ್ ಗೌಡರು ಮಾತಾಡಿದ್ದು ಪೊಲಿಟಿಕಲ್ ಆ್ಯಂಗಲ್ಲು, ಪೊನ್ನಣ್ಣವ್ರು ಬಂದು ಮಾತಾಡೋದು ಪೊಲಿಟಿಕಲ್ ಆ್ಯಂಗಲ್ಲು, ನಾಗೇಂದ್ರ ಪ್ರಸಾದ್ ಅವರು ಪೊಲಿಟಿಕಲ್ ಆ್ಯಂಗಲ್ಲೇ ಮಾತಾಡ್ತಾರೆ.
ಹೌದು
ಒಂದು ಲೀಗಲ್ ಆ್ಯಂಗಲ್ ನೀವು ಹೇಳಿ sir, is there a case?
Sir, ನೋಡಿ, ಈಗ ನಾವು ಆದಷ್ಟು ಇದನ್ನ ಕಾನೂನಿನ ಹಲೋ, ಎಸ್ ಸರ್. ಸರ್, ಈಗ ನಾವು ಇದನ್ನ ಕಾನೂನಿನ ಚೌಕಟ್ಟಲ್ಲಿ ನೋಡೋದಾದ್ರೆ, ಈಗ ಇಡಿನವ್ರು ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಿದ್ದಾರೆ. ಸುಮಾರು 5,000 ಕೋಟಿ ಇರೋ ಪ್ರಾಪರ್ಟಿನ 50 ಲಕ್ಷಗಳಿಗೆ ಇವರು ಯಂಗ್ ಇಂಡಿಯನ್ ಅವ್ರು ಪರ್ಚೇಸ್ ಮಾಡ್ತಾರೆ. ಮೆಜಾರಿಟಿ ಶೇರ್ ಹೋಲ್ಡರ್ಸ್ ಇರುವಂತವರು ರಾಹುಲ್ ಗಾಂಧಿ ಅವರು ಮತ್ತು ಸೋನಿಯಾ ಗಾಂಧಿ ಇದ್ದಾರೆ. ಎಲ್ಲೋ ಒಂದ್ ಕಡೆ ಪ್ರೊಸೀಡ್ಸ್ ಆಫ್ ಕ್ರೈಮ್ ಆಗಿದೆ ಮತ್ತು ಇಲ್ಲಿಗಲ್ ಇನ್ವೆಸ್ಟ್ಮೆಂಟ್ಸ್ಗಳ ಮುಖಾಂತರ ಇದರಿಂದ ಶೇರ್ ವ್ಯಾಲ್ಯೂನಲ್ಲಿ ಇವರು ಹೆಚ್ಚಿಗೆ ಇವರು ಬೆನಿಫಿಟ್ ಪಡ್ತಿದ್ದಾರೆ. ಮತ್ತು ಇದನ್ನ ದಯವಿಟ್ಟು ಇವ್ರ ಮೇಲೆ ಇನ್ವೆಸ್ಟಿಗೇಷನ್ಗೆ ಸರಿಯಾದಂತ ಇದು ಪ್ರಕರಣ ಅಂತ ಹೇಳಿ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಿದ್ದಾರೆ.
Yes.
ಇವನ್ ಅದರ್ವೈಸ್ FIR ಮಾಡಿದಾಗಲೂ ಕೂಡ ಸುಪ್ರೀಂ ಕೋರ್ಟ್ ವರ್ಗ್ ಕೂಡ ರಾಹುಲ್ ಗಾಂಧಿ ಅವರು ಇದನ್ನು ಚಾಲೆಂಜ್ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲೂ ಕೂಡ ಸುಪ್ರೀಂ ಕೋರ್ಟ್ ಇಲ್ಲ, this is a fit case for investigation ಅಂತ ಅದು ವಾಪಸ್ ಕಳಿಸಿದೆ. ಸೊ ಕಾನೂನಾತ್ಮಕವಾಗಿ ಕಾಂಗ್ರೆಸ್ ಪಾರ್ಟಿ ಮತ್ತು ಅದರ ಅಧಿನೇತೆ ಯಾರಿದ್ದಾರೋ ಅವರು ಇದನ್ನ ಲೀಗಲ್ ಆಗಿ ಫೈಟ್ ಮಾಡಬೇಕಾಗ್ತದೆ. We are not the beneficiaries of this. ಮತ್ತು it's a non profit institution ಇದೆ ಯಂಗ್ ಇಂಡಿಯಾ. ನಾವು ತಗೊಂಡಿರುವಂತದ್ದು 90 ಕೋಟಿ ಲೋನ್ ಅನ್ನು ಕೊಟ್ಟಿದ್ವಿ, ಅದ್ರ ಬದಲಾಗಿ ನಾವು 50 ಲಕ್ಷ ರೂಪಾಯಿ ತಗೊಂಡಿದ್ವಿ. But whether it is a quid pro quo, 90 ಕೋಟಿ ಪರವಾಗಿ 50 ಲಕ್ಷ, how do they balance it? ನಾವು 2,000 ಕೋಟಿ ಮಿನಿಮಮ್ 2,000 ಕ್ರೋರ್ಸ್ ಅಸೆಟ್ಸ್ ಇದೆ. ಯಾವುದಕ್ಕೆ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಅದನ್ನ ಹೆಲ್ಡ್ ಮಾಡಿದಂತ Young India, Young Journalist Guild institution ಏನಿದೆಯಲ್ಲ, ಅದಕ್ಕೆ 2,000 ಕೋಟಿ ಆಸ್ತಿ ಇದ್ದಾಗ ನೀವು ಬರೀ 50 ಲಕ್ಷ ರೂಪಾಯಿ ಹೆಂಗೆ ಅದನ್ನ ಪರ್ಚೇಸ್ ಮಾಡಿದ್ರಿ? ಸೊ ಮೆನಿ ಅನ್ಆನ್ಸರ್ಡ್ ಕ್ವಶನ್ಸ್ಗಳನ್ನ ಕೋರ್ಟ್ ಮುಂದೆ ಇವರು ಆನ್ಸರ್ ಮಾಡಬೇಕಾಗ್ತದೆ. ಮತ್ತು ನಾನು ಅದಕ್ಕೆ ಯಾವುದೇ ತರದ ಅಲ್ಟಿಮೇಟ್ ಬೆನಿಫಿಷರಿ ಅಲ್ಲ, ಎಲ್ಲೂ ಕೂಡ ಪ್ರೊಸೀಡ್ಸ್ ಆಫ್ ಕ್ರೈಮ್ ನಾನು ತಗೊಂಡಿಲ್ಲ ಅನ್ನೋದಾದ್ರೆ ಹಾಗಾದ್ರೆ the court will definitely discharge them. ಹಾಗಾಗಿ let them fight it legally. ಇದು ಸರ್ಕಾರ ಅಂತ ಬಂದ ಮೇಲೆ, ಆಪೋಸಿಷನ್ ಅಂತ ಇದ್ಮೇಲೆ ಖಂಡಿತವಾಗ್ಲೂ ಒಂದಲ್ಲ ಒಂದು ಅಲಿಗೇಷನ್ ಬರ್ತಾನೆ ಇರುತ್ತೆ. But this is a huge scam because Supreme Court material ಇಲ್ಲ ಅನ್ನಿದ್ರೆ ಖಂಡಿತವಾಗ್ಲೂ ಅದು ಕ್ವಾಶ್ ಮಾಡ್ತಿತ್ತು. Supreme Court has held that it is a case for investigation. ಹಾಗಾಗಿ we have to see charge sheet only from the legal point of view. ಮತ್ತು ಅದನ್ನ ಲೀಗಲ್ ಆಗಿ ಇವರು ಫೈಟ್ ಮಾಡಿ they will have to prove that they're innocent in the case.
ಏನು ಆರ್ಗ್ಯುಮೆಂಟ್ ಮಾಡೋದಕ್ಕೆ ಸಾಧ್ಯ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಸರ್ ನಿಮ್ಮ ಪ್ರಕಾರ? If you were his advocate or her advocate?
Sir, ಈಗ ಏನು see sir, we can only say that even though the guidance value ಅಥವಾ ಮಾರ್ಕೆಟ್ ವ್ಯಾಲ್ಯೂ ತಾವೇನು 2,000 ಕೋಟಿ, sir, I tell you one thing, if I am their advocate, okay, ನಾನು ಅವ್ರ ಅಡ್ವೊಕೇಟ್ ಆದ್ರೆ this will be my line of the argument.
Okay.
ಏನು, it is an institution, ಯಾವುದು ಯಂಗ್ ಇಂಡಿಯಾ ಲಿಮಿಟೆಡ್ ಏನಿದೆಯೋ that's an institution which is a non profit institution. ಯಾವುದು ಕೂಡ ಅದರಿಂದ ಪ್ರಾಫಿಟ್ ಜನರೇಟ್ ನಾವೇನು ಮಾಡ್ತಿಲ್ಲ. ಅದಕ್ಕೆ ನಾವು 90 ಕೋಟಿ ರೂಪಾಯಿ ಲೋನ್ ಅನ್ನ ಕಾಂಗ್ರೆಸ್ ಪಾರ್ಟಿಯಿಂದ ಕೊಟ್ಟಿದ್ದೀವಿ. ಬಟ್ ಅವ್ರ ಅಸೆಟ್ಸ್ 2,000 ಕೋಟಿ ಇರ್ಬೋದು, 4,000 ಕೋಟಿ ಇರ್ಬೋದು. ಬಟ್ ನಮಗೆ ಸರಿಯಾದಂಥ ಟೈಮ್ನಲ್ಲಿ ನಮಗೆ ಅದು ರಿಕವರಿ ಅಥವಾ ರೀಫಂಡ್ ಆಗಲಿಲ್ಲ.
Hence the only amount that we both have arrived at is only 50 lakhs. 50 lakh ರೂಪಾಯಿ ಮುಂದಕ್ಕೆ ಬಂತು, ನಾವು ಒಂದು ಆಫರ್ ಕೊಟ್ವಿ, the offer and acceptance. ನಾವು we gave an offer that was accepted and we have purchased the product.
ಒಂದೇ ನಿಮಿಷ ರೀ, ಇಡಿ ಪರ ವಕೀಲರಾಗಿ ಇಲ್ಲಿ ಅಶೋಕ್ ಗೌಡ್ರು ಇದ್ದಾರೆ.
What is wrong in that?
ಅಲ್ಲಲ್ಲ, ಇಂಥ ಆಫರ್ನ ಜನಸಾಮಾನ್ಯರಿಗೂ ಕೊಡಿ ಅಂತ ಅಂದ್ಬಿಟ್ಟು ನಮ್ಮ ರಿಕ್ವೆಸ್ಟು. ಯಾಕೆ ಅಂತಂದ್ರೆ ಒಂದ್ ಎಕರೆಲ್ಲಿ ಟೊಮೆಟೊ ಬೆಳೆದವ್ರಿಗೆ 50 ಕೋಟಿ ಲಾಟ್ರಿ ಹೊಡಿತದೆ, ಯಾರು ಅಂತ ಗೊತ್ತಿದೆ. ಅದ ಇಂಥ ಆಫರ್ಸು ಜನಸಾಮಾನ್ಯರು ಪಾಪ ದಿನನಿತ್ಯ ಕಷ್ಟಪಡ್ತಿರ್ತಾರೆ. ಒಂದು ನಂತರ ಸಣ್ಣ ಸಣ್ಣ ವ್ಯಾಪಾರ ಮಾಡ್ಕೊಂಡು ಬದುಕ್ತಿರ್ತೀವಿ. ಪಾಪ ನಾತು ತರದವ್ರು ಕಷ್ಟಪಟ್ಟು ಅವರು ಪ್ಯಾಷನ್ಗೋಸ್ಕರ ಜರ್ನಲಿಸಮ್ ನಡೆಸ್ತಿರ್ತಾರೆ. ಇಂಥವ್ರಿಗೆ ಯಾಕೆ ಸಿಗಲ್ಲ ಸರ್? ಯಾಕೆ ಸಿಗಲ್ಲ? ಬರೀ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಆಮೇಲೆ ಕರ್ನಾಟಕದ ಪ್ರಭಾವಿ ಶಾಸಕರು, ಶ್ರೀಮಂತ ಶಾಸಕರಿಗೆ ಮಾತ್ರ ಸಿಕ್ಕೋದಾ ಇಂಥದ್ದೆಲ್ಲ ಆಫರ್ಸು? ಯಾಕೆ ನಮ್ಮಂಥ ಜನಸಾಮಾನ್ಯರಿಗೆ ಪಾಪ ದಿನ ಕಷ್ಟಪಡ್ತೀವಿ sir, ಸಾಲ ತೀರ್ಸಕ್ಕಾಗ್ತಿಲ್ಲ ಮತ್ತು ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ದುಡ್ಡು ಸಾಲ್ತಿಲ್ಲ.
Sir, that is the
ಇಂಥ ಕಷ್ಟದಲ್ಲಿರ್ತಕ್ಕಂತಹ ಸಣ್ಣ ಸಣ್ಣ ವ್ಯಾಪಾರಿಗಳು ಎಷ್ಟೋ ಜನ ಇದ್ದೀವಿ, ಅಂಥವ್ರಿಗೆ ಕೊಡಿ ಸರ್. ಪಾಪ ಟ್ರಕ್ಸ್ ಹಿಡ್ಕೊಂಡು ಓಡಾಡ್ತಿದ್ದಾರೆ.
ಅಲ್ಲಲ್ಲ, ನೀವು ಪೊನ್ನಣ್ಣವ್ರು ಬಂದ್ಮೇಲೆ ಪೊನ್ನಣ್ಣವ್ರ ಜೊತೆ ಮಾಡಿರಂತ್ರಿ ಆರ್ಗ್ಯುಮೆಂಟ್, ಪಾಪ ಸುನೀಲ್ ಅವ್ರ ಜೊತೆ ಏನು ಹಾಂ ಅಯ್ಯ.
ಅಲ್ಲಲ್ಲ, ನಾನು ಹೇಳ್ತಿರೋದು ಜನಸಾಮಾನ್ಯರಿಗೆ ಕೇಳ್ತಿರೋದು, ಸುನೀಲ್ ಅವ್ರಿಗೆಲ್ಲ ನಾನು ಕೇಳ್ತಿರೋದು ಏನಂದ್ರೆ, ಯಾರ್ಯಾರು ಕಾಂಗ್ರೆಸ್ ಪರವಾಗಿ ಇವತ್ತು ಮಾತಾಡ್ತಿದ್ದಾರೆ ಅಥವಾ ಈ ಆರ್ಗ್ಯುಮೆಂಟ್ನ ಯಾರು ಇಟ್ಕೊಂಡ್ರೆ ಅವ್ರಿಗೆ ನಾನು ಕೇಳ್ತಿರೋದು ಒಂದೇನೆ, ಈ ಆರ್ಗ್ಯುಮೆಂಟ್ ಏನಿದೆ ಜನಸಾಮಾನ್ಯರಿಗೆ ಯಾಕಿಂತ ಆಫರ್ ಸಿಕ್ಕಲ್ಲ?
ಎಸ್ ಎಸ್
ಒಂದ್ ಎಕರೆಲ್ಲಿ 50 ಕೋಟಿ ಟೊಮೆಟೊ ಲಾಟ್ರಿ ಯಾಕೆ ಹೊಡಿಯಲ್ಲ? ಅದು ನನ್ನ ಪ್ರಶ್ನೆ. ಒಂದೇ ಎಕರೆಯಲ್ಲಿ ಬೆಳೆದಿದ್ದ ಟೊಮೆಟೊ 50 ಕೋಟಿ ಲಾಭ ರೆಕಾರ್ಡ್ಸಲ್ಲಿ.
ಪ್ರಶಾಂತ್, ಮೇಲ್ನೋಟಕ್ಕೆ ಕೇಸ್ ಕಾಣಿಸ್ತಾ ಇದೆ.
ಅದೇ ನೋಡಿ, ಒಂದು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಕಾಂಗ್ರೆಸ್ಸನ್ನು ಫ್ಯಾಮಿಲಿ ಪಾರ್ಟಿ ರೀತಿ ನಡೆಸಲಿಕ್ಕೆ ಇಷ್ಟಪಡ್ತಾರೆ, ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು ನಾವು ನೋಡಿದ್ರೆ. ಬರೀ ಸೋನಿಯಾ ರಾಹುಲ್ ಗಾಂಧಿ ಯಾಕೆ, ಹಿಂದೆ ಕೂಡ ಅದು ಪಂಡಿತ್ ನೆಹರು ಒಬ್ಬರನ್ನು ಬಿಟ್ಟರೆ ಇಂದಿರಾ ಗಾಂಧಿಯಿಂದ ಶುರುವಾಗಿದ್ದು ಅದೊಂದು ಫ್ಯಾಮಿಲಿ ಪಾರ್ಟಿ ಆಗಿದೆ. PV Narasimha Rao ಅವರ ಕಾಲದಲ್ಲಿ, ಅಂದರೆ ನಾನು ಕಾಂಗ್ರೆಸ್ ದೃಷ್ಟಿಯಿಂದ ಅದನ್ನು ವಿಶ್ಲೇಷಣೆ ಮಾಡಲಿಕ್ಕೆ ಬಯಸಿದರೆ, PV Narasimha Rao ಕಾಲದಲ್ಲಿ ಅವರು ಎಲ್ಲ ಈ ರಾಜೀವ್ ಗಾಂಧಿ ಫೌಂಡೇಶನ್ ಎಲ್ಲ ಇನ್ಸ್ಟಿಟ್ಯೂಷನ್ಸ್ಗಳನ್ನು ಗಾಂಧಿ ಕುಟುಂಬದ ಕೈಯಿಂದ ಆಚೆಗೆ ತರ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು.
ಪ್ರಯತ್ನ ಮಾಡೋದು. ಹೌದು ಹೌದು.
ಒಂದು ಅರ್ಥ ಆಗಬೇಕಾಗಿರ್ತಕ್ಕಂಥ ಸಂಗತಿ ಏನು ಅಂದರೆ, ಗಾಂಧಿ ಕುಟುಂಬಕ್ಕೆ ಮತ್ತು ಕಾಂಗ್ರೆಸ್ ಪಾರ್ಟಿಗೆ ಇವೆಲ್ಲವೂ ಕೂಡ ಹಣದ ಮೂಲಗಳು.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.